ಹದಿನೆಂಟುನೂರ ಐವತ್ತೇಳರ ದಂಗೆ ಇದು ದೇಶಭಕ್ತಿ ಇಲ್ಲದ ಸ್ವಾರ್ಥತೆಯಿಂದ ಕೂಡಿದ ಹೋರಾಟ ಅಂತ ಹೇಳಿದವರು ಜಾನ್ ಸೀಲೆ. ಇದೊಂದು ಜನಾಂಗೀಯ ದಂಗೆ ಅಥವಾ ಜನಾಂಗೀಯ ಕಲಹ ಅಂತ ಕರೆದವರು ಎಲಿಯಸ್ ರಿಸ್ ಅನ್ನುವಂತ ಇತಿಹಾಸಕಾರ. ಬಹುಶಃ ಹದಿನೆಂಟು ನೂರ ಐವತ್ತೇಳರ ದಂಗೆಯ ಪ್ರಥಮ ಕಿಡಿ ಆರಂಭಗೊಂಡಿದ್ದು ಯಾವಾಗ ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು. ಮಾರ್ಚ್ ಇಪ್ಪತ್ತೊಂಬತ್ತು ಯಾವ ಸ್ಥಳದಲ್ಲಿ ಅಂದ್ರೆ ಪಶ್ಚಿಮ ಬಂಗಾಳದ ಬ್ಯಾರಕ್ಪುರ ಅನ್ನುವಂಥ ಸ್ಥಳದಲ್ಲಿ. ಪಶ್ಚಿಮ ಬಂಗಾಳದ ಬ್ಯಾರಕ್ಪುರದಲ್ಲಿ ಯಾರ ಹೋರಾಟ ಆರಂಭ ಮಾಡಿದ್ರು ಅಂದ್ರೆ ಮಂಗಳ ಪಾಂಡೆ ಅನ್ನುವಂಥ ವ್ಯಕ್ತಿ. ಮಂಗಳ ಪಾಂಡೆ, ಮಂಗಳ ಪಾಂಡೆ. ಹದಿನೆಂಟು ನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿ ಹದಿನೆಂಟು ನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೊಂಬತ್ತರಂದು ಪಶ್ಚಿಮ ಬಂಗಾಳದ ಬ್ಯಾರಕ್ಪುರದಲ್ಲಿ ಮಂಗಳ ಪಾಂಡೆ ಇಬ್ಬರು ಅಧಿಕಾರಿಗಳನ್ನು ಕೊಲೆ ಮಾಡ್ತಾನೆ. ಆ ಇಬ್ಬರು ಅಧಿಕಾರಿಗಳು ಯಾರಂದ್ರ ಸರ್ಜಾಂಟ್ ಹ್ಯೂಸನ್, ಸರ್ಜಾಂಟ್ ಹ್ಯೂಸನ್ ಅನ್ನುವಂಥ ವ್ಯಕ್ತಿ. ಇನ್ನೊಬ್ಬ ವ್ಯಕ್ತಿ ಯಾರಂದ್ರ ಲೆಫ್ಟಿನೆಂಟ್ ಬಾಗ್, ಲೆಫ್ಟಿನೆಂಟ್ ಬಾಗ್ ಅನ್ನುವಂಥ ವ್ಯಕ್ತಿ. ಈ ಸರ್ಜಾಂಟ್ ಹ್ಯೂಸನ್ ಮತ್ತು ಲೆಫ್ಟಿನೆಂಟ್ ಬಾಗ್ ಅನ್ನುವಂಥ ವ್ಯಕ್ತಿಗಳನ್ನು ಗುಂಡಿಟ್ಟು ಕೊಲ್ಲುವುದರ ಮೂಲಕ ಹದಿನೆಂಟು ನೂರ ಐವತ್ತೇಳರ ದಂಗೆ ಆರಂಭ ಆಯಿತು. ಇವತ್ತೇನು ಹದಿನೆಂಟುನೂರ ಐವತ್ತಾರರಲ್ಲಿ ಸಾಮಾನ್ಯ ಸೇವಾ ಕಾಯ್ದೆ ಜಾರಿಗೆ ಬಂದಿತ್ತು. ಹದಿನೆಂಟು ನೂರ ಐವತ್ತಾರರ ಸಾಮಾನ್ಯ ಸೇವಾ ಕಾಯ್ದೆಯ ಪ್ರಕಾರ ಅವರು ಏನ್ ಮಾಡಂಗಿಲ್ಲ, ಯಾವುದೇ ಹದಿನೆಂಟು ನೂರ ಐವತ್ತಾರರ ಒಂದು ಸಾಮಾನ್ಯ ಸೇವಾ ಕಾಯ್ದೆ ಪ್ರಕಾರ ದನದ ಮತ್ತು ಹಂದಿಯ ಕೊಬ್ಬನ್ನು ವರ್ಷಿದಂತ ಎನ್ಫೀಲ್ಡ್ ಬಂದೂಕುಗಳನ್ನ ಬಾಯಿಂದ ಕಚ್ಚಬೇಕಾಗಿತ್ತು. ಆ ದನದ ಮತ್ತು ಹಂದಿಯ ಕೊಬ್ಬನ್ನು ವರ್ಷಿದಂತ ಎನ್ಫೀಲ್ಡ್ ಬಂದೂಕುಗಳನ್ನ ಬಾಯಿಂದ ಕಚ್ಚಿ ಅದನ್ನ ತೆಗೆಯುವಂತ ಸಂದರ್ಭದಲ್ಲಿ ಅವ್ರಿಗೆ ಆಗುವಂತ ಅದು ಮಾನಸಿಕ ಒತ್ತಡಗಳಿದ್ದವಲ್ಲ, ಅವ್ರು ಬಹಳಷ್ಟು ಅದರಿಂದ ನೋವನ್ನು ಅನುಭವಿಸ್ತಾ ಇದ್ರು. ಯಾಕಂದ್ರೆ ಹಸು ಹಿಂದೂಗಳಿಗೆ ಪೂಜನೀಯ ಪ್ರಾಣಿ ಆದ್ರೆ ಹಂದಿ ಇಸ್ಲಾಂ ಧರ್ಮದಲ್ಲಿ ನಿಷಿದ್ಧ ಪ್ರಾಣಿ. ಹಂದಿ ಆ ಹಸುವಿನ ಮಾಂಸವನ್ನ ಅದಕ್ಕೆ ಲೇಪನೆ ಮಾಡಿದ್ದರಿಂದ ಬ್ರಾಹ್ಮಣನಾಗಿರುವಂತ ಮಂಗಳ ಪಾಂಡೆ ಅದನ್ನು ವಿರೋಧ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಜ್ಜಾದ. ಅದಾದ ಕೆಲವೇ ದಿನಗಳಲ್ಲಿ ಮೇ ಹತ್ತನೇ ತಾರೀಖ್, ಯಾಕಂದ್ರೆ ಮಂಗಳ ಪಾಂಡ್ಯನ ಗಲ್ಲಿಗೇರಿಸ್ತಾರೆ. ಮಂಗಳ ಮಂಗಳ ಪಾಂಡ್ಯನನ್ನ ಏಪ್ರಿಲ್ ಏಪ್ರಿಲ್ ಎಂಟನೇ ತಾರೀಖ್ ಆ ಪಶ್ಚಿಮ ಬಂಗಾಳದ ಬ್ಯಾರಕ್ಪುರ ಎಂಬ ಸ್ಥಳದಲ್ಲಿ ಗಲ್ಲಿಗೇರಿಸ್ತಾರೆ. ಅದಾದ ಕೆಲವೇ ದಿನಗಳಲ್ಲಿ ಮೇ ಹತ್ತನೇ ತಾರೀಖ್ ಹದಿನೆಂಟು ನೂರ ಐವತ್ತೇಳು ಆ ಮೇ ಹತ್ತನೇ ತಾರೀಕ ಈ ಹೋರಾಟ ಬಹುಶಃ ಎಲ್ಲಿಂದ ಆರಂಭ ಆಯ್ತು ಅಂದ್ರೆ ಉತ್ತರ ಪ್ರದೇಶದಿಂದ ಆರಂಭ ಆಗ್ತದ. ಉತ್ತರ ಪ್ರದೇಶದ ಮೀರತ್, ಉತ್ತರ ಪ್ರದೇಶದ ಮೀರತ್ತದಲ್ಲಿ ಯಾರಿದ್ರು ಅಂತಂದ್ರೆ ಉತ್ತರ ಪ್ರದೇಶದ ಮೀರತ್ತದಲ್ಲಿ ಕದಮ್ ಸಿಂಗ್ ಅನ್ನುವಂಥ ವ್ಯಕ್ತಿ ಇದ್ದ.
ಈ ಕದಂ ಸಿಂಗ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ತನ್ನ ಸ್ನೇಹಿತರಾಗಿರುವಂತ ಎಂಬತ್ತೈದು ಜನ ಸೈನಿಕರು ಕರ್ಕೊಂಡು ಹ್ಯಾವಿಟ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡ್ತಾನೆ, ಅವಮಾನ ಮಾಡ್ತಾನೆ. ಹ್ಯಾವಿಟ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ಅಪಮಾನ ಮಾಡ್ತಾನೆ. ಅಪಮಾನ ಮಾಡಿದಂತ ಹ್ಯಾವಿಟ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ಏನ್ ಹೇಳ್ತಾನಂದ್ರೆ, ನಿನ್ನ ಬಟ್ಟೆಗಳನ್ನು ಕಳಿಸ್ತೀವಿ, ಅವಾಚ್ಯ ಶಬ್ದ ಶುವರ್ ಅನ್ನುವಂಥ ಪದವನ್ನು ಬಳ ಬಳಸ್ತಾನೆ, ಅವರನ್ನು ಹಂದಿ ಅಂತ ನಿಂದಿಸ್ತಾನೆ, ಬಣ್ಣದ ಹೆಸರಿನಲ್ಲಿ ಅವಮಾನ ಮಾಡ್ತಾನೆ, ಮೈಮ್ಯಾಗಿರುವಂತ ಬಟ್ಟೆಗಳನ್ನು ಕಳಿಸ್ತಾನೆ. ಅವಾಗ ಆ ಕದಂ ಸಿಂಗ್ ಅನ್ನುವಂಥ ವ್ಯಕ್ತಿ ಹೇಳ್ತಾನೆ, ಮರ್ಯಾದೆಗಂತ ದೊಡ್ಡದು ಯಾವ್ದು ಈ ಪ್ರಪಂಚದಲ್ಲಿ, ನಮ್ ಮರ್ಯಾದೆನೇ ಹೋಗ್ಯದಂದ್ರೆ ನಾವು ಬಿಡಬಾರದಂತ ತಿಳ್ಕೊಂಡು ಬಟ್ಟೆಗಳನ್ನ ಕಳಿಸಿದಂತ ಕದಂ ಸಿಂಗ ತನ್ನ ಎಂಬತ್ತೈದು ಜನ ಸೈನಿಕರನ್ನು ಕರ್ಕೊಂಡು ಹ್ಯಾವಿಟ್ ಅನ್ನುವಂಥ ವ್ಯಕ್ತಿಗೆ ಬಲವಾದ ಏಟನ್ನು ಕೊಟ್ಟು ಅಲ್ಲಿರುವ ಮೂರು ಸಾವಿರ ಸೈನಿಕರನ್ನು ಬಿಡುಗಡೆ ಮಾಡಿಕೊಂಡು ನೇರವಾಗಿ ಎಲ್ಲಿ ಹೋಗ್ತಾನಂದ್ರ ದೆಹಲಿಯನ್ನ ಪ್ರವೇಶ ಮಾಡ್ತಾನೆ. ಆಲ್ರೆಡಿ ಹೇಳಿದ್ದೇನೆ, ದೆಹಲಿಯನ್ನ ಈ ಮೀರತ್ದಿಂದ ದೆಹಲಿಗೆ ಎಂಟ್ರಿ ಕೊಟ್ಟಂತ ದಿನ ಯಾವ್ದಂದ್ರ ಮೇ ಹನ್ನೊಂದನೇ ತಾರೀಕು. ದೆಹಲಿಯ ಹೆಬ್ಬಾಗಿಲದ ಮೂಲಕ ಮೇ ಹನ್ನೊಂದನೇ ತಾರೀಕು ಕದಂ ಸಿಂಗ್ ಅನ್ನುವಂಥ ವ್ಯಕ್ತಿ ದೆಹಲಿಗೆ ಎಂಟ್ರಿ ಕೊಟ್ಟಾಗ ಅದನ್ನ ಕಣ್ಣಾರೆ ಆ ದೃಶ್ಯವನ್ನು ನೋಡಿದಂತ ದೆಹಲಿಯ ಚಕ್ರವರ್ತಿ ಎರಡನೇ ಬಹದ್ದೂರ್ ಶಾ. ಎರಡನೇ ಬಹದ್ದೂರ್ ಶಾ ಏನಂತಾನಂದ್ರ ತನ್ನನ್ನು ತಾನು ದೆಹಲಿಯ ಚಕ್ರವರ್ತಿ ಅಂತ ಘೋಷಣೆ ಮಾಡಿಕೊಂಡ. ತಾನೇ ದೆಹಲಿಯ ಚಕ್ರವರ್ತಿ, ತನ್ನನ್ನು ತಾನು ದೆಹಲಿಯ ಚಕ್ರವರ್ತಿ ಎಂದು ಘೋಷಣೆ ಮಾಡಿಕೊಂಡಂತ ವ್ಯಕ್ತಿ ಎರಡನೇ ಬಹದ್ದೂರ್ ಶಾ ಅನ್ನುವಂಥ ವ್ಯಕ್ತಿ ತಾನು ದೆಹಲಿಯ ಚಕ್ರವರ್ತಿ ಅಂತ ಘೋಷಣೆ ಮಾಡ್ಕೊತಾನೆ. ಆ ಹರಿತವಾದ ಕತ್ತಿಯನ್ನು ತೆಗೆದುಕೊಂಡು ಕತ್ತಿ ಬೀಸಾಕ್ ಶುರು ಮಾಡ್ತಾನೆ. ಎಟ್ ಬೀಸ್ತಾನ ಅಂತಂದ್ರ ಅರ್ಧ ತಾಸು ಬೀಸ್ತಾನ. ಮುಂದೆ ಸೈನಿಕರಿಲ್ಲ, ಯಾರು ಇಲ್ಲ. ಪಕ್ಕದಲ್ಲಿರುವಂತ ಆತನ ದಂಡನಾಯಕನಾಗಿರುವ ಬಕತ ಖಾನಂತನ ಹುಚ್ಚುಗಟ್ಟಿ ಸತ್ತಿ ಅಂತೀನಿ. ಸುಮ್ ಸುಮ್ನೆ ಮಂದಿಲ್ಲ, ಯಾರು ಇಲ್ಲ, ವಯಸ್ಸ ಎಂಬತ್ ಎಂಬತ್ತಾರು ವಯಸ್ಸಾಗ್ಯಾವ, ಹರಿಗಟ್ಟಿ ಸುಮ್ ಮನ್ಯಾಗ ಕುಂದ್ರದ್ ಬಿಟ್ಟ ಕತ್ತಿ ತೊಗೊಂಡು ಏನ್ ಬಿಸದ್ ಕೆಲಸ ಅದ. ಹಾಗಾದ್ರೆ ದೆಹಲಿಯ ನಾಯಕತ್ವ ವಹಿಸಿಕೊಂಡವರು ಯಾರಂದ್ರ ಎರಡನೇ ಬಹದ್ದೂರ್ ಶಾ ಮತ್ತು ಆತನ ದಂಡನಾಯಕನಾಗಿರುವ ಬಕತ ಖಾನ್. ಇದು ಕ್ವಶನ್ ಆಗಿದೆ. ಆ ಬಕತ ಖಾನ್ ಮತ್ತು ಎರಡನೇ ಬಹದ್ದೂರ್ ಶಾನ ದಂಗೆಯನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದಂತ ವ್ಯಕ್ತಿ ಯಾರು ಅಂದ್ರೆ ವೆರಿ ಇಂಪಾರ್ಟೆಂಟ್. ಯಾರು ಯಶಸ್ವಿ ಆದ್ರು, ಯಶಸ್ವಿಯಾಗಿರುವಂತ ವ್ಯಕ್ತಿ ಯಾರು? ಇದು ಕ್ವಶನ್ ಆಗಿದೆ. Lieutenant lieutenant Willigd B lieutenant Willigd B ಅನ್ನುವಂಥ ವ್ಯಕ್ತಿ, ಕ್ಯಾಂಪ್ ಬೆಲ್ ಅನ್ನುವಂಥ ವ್ಯಕ್ತಿ, ಕ್ಯಾಂಪ್ ಬೆಲ್ ಅನ್ನುವಂಥ ವ್ಯಕ್ತಿ, ಲೆಫ್ಟಿನೆಂಟ್ ವಿಲಗ್ದ್ ಬಿ ಅನ್ನುವಂಥ ವ್ಯಕ್ತಿ ಹೋರಾಟವನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾದರು. ಆದ್ರೆ ಒಂದು ನೋವಿನ ಸಂಗತಿ ಏನಂದ್ರೆ ಎರಡನೇ ಬಹದ್ದೂರ್ ಶಾನನ್ನ ಆತನ ಮಕ್ಕಳನ್ನು ಗುಂಡಿಟ್ಟು ಕೊಲೆ ಮಾಡ್ತಾರೆ. ಎರಡನೇ ಬಹದ್ದೂರ್ ಶಾನನ್ನ ಅವರ ಮುಂದೆ ಗುಂಡಿಟ್ಟು ಕೊಲೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಎರಡನೇ ಬಹದ್ದೂರ್ ಶಾನನ್ನ ಈ ಎರಡನೇ ಬಹದ್ದೂರ್ ಶಾನ ಎರಡನೇ ಬಹದ್ದೂರ್ ಶಾನ ಮಕ್ಕಳನ್ನ ಆತನ ಮುಂದೆ ಗುಂಡಿಟ್ಟು ಕೊಲೆ ಮಾಡಿದವ ಯಾರು ಅಂದ್ರೆ ಲೆಫ್ಟಿನೆಂಟ್ ವಿಲಕ್ದಿಬಿ ಅನ್ನುವಂತ ವ್ಯಕ್ತಿ. ಈ ಈ ಈತನ ಮುಂದೆನೆ ಆತನ ಮಕ್ಕಳನ್ನು ಗುಂಡಿಟ್ಟು ಕೊಲೆ ಮಾಡ್ತಾರೆ. ಅವಾಗ ಎರಡನೇ ಬಹದ್ದೂರ್ ಶಾನ ಹೆಂಡತಿ ಯಾರಂತಂದ್ರ ಜಿನ್ನತ್ ಮೊಹಲ್. ಈ ಜಿನ್ನತ್ ಮೊಹಲ್ ಅನ್ನುವಂತ ಹೆಣ್ಣು ಮಗಳು ಮತ್ತು ಎರಡನೇ ಬಹದ್ದೂರ್ ಶಾನನ್ನ ಯಾವ ದೇಶಕ್ಕೆ ಗಡಿಪಾರು ಮಾಡಲಾಯಿತು? ಬರ್ಮಾ ದೇಶ. ಬರ್ಮಾ ದೇಶ ಅಂದ್ರು ಒಂದೇ, ಮಯನ್ಮಾರ್ ಅಂದ್ರು ಒಂದೇ. ಮಯನ್ಮಾರ್ ಅಥವಾ ಬರ್ಮಾ ದೇಶಕ್ಕೆ ಗಡಿಪಾರು ಮಾಡ್ತಾರೆ. ಆ ಮಯನ್ಮಾರ್ ಅಥವಾ ಬರ್ಮಾ ದೇಶಕ್ಕೆ ಹೋಗಿ ಹದಿನೆಂಟು ನೂರ ಅರವತ್ತೆರಡರಲ್ಲಿ ಆ ಮಕ್ಕಳ ಸಾವಿನ ಚಿಂತೆಯಲ್ಲಿ ಮರಣ ಅಪ್ಪಿದಂತ ನಾಯಕ ಯಾರಂದ್ರೆ ಎರಡನೇ ಬಹದ್ದೂರ್ ಶಾ. ಅಂದ್ರೆ ಈ ಹದಿನೆಂಟು ನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ನಗಲಿದಂತ ಒಂದು ಕುಡಿ, ನಮ್ಮ ನಗಲಿದಂತ ಮೊಘಲ ಸಾಮ್ರಾಜ್ಯದ ಕುಡಿ ಯಾರು ಅಂತಂದ್ರ ಅದು ಎರಡನೇ ಬಹದ್ದೂರ್ ಶಾ ಅಂತ ಕರಿತೀವಿ. ಆ ಎರಡನೇ ಬಹದ್ದೂರ್ ಶಾನು ಮರಣ ಒಪ್ತಾನೆ. ಅದು ನೋವಿನ ಸಂಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಮೊಘಲ ಸಾಮ್ರಾಜ್ಯವನ್ನು ಪ್ರಾರಂಭ ಮಾಡಿದವರು ಬಾಬರ. ಆ ಮೊಘಲ ಸಾಮ್ರಾಜ್ಯವನ್ನು ಆರಂಭ ಮಾಡಿದಂತ ಬಾಬರ್ ಕೊನೆಯ ದೊರೆ ಯಾರಂದ್ರೆ ಎರಡನೇ ಬಹದ್ದೂರ್ ಶಾ. ದೆಹಲಿಯ ನಾಯಕತ್ವ ವಹಿಸಿಕೊಂಡವರು ಎರಡನೇ ಬಹದ್ದೂರ್ ಶಾ. ಆತನ ದಂಡ ನಾಯಕ ಯಾರಂದ್ರೆ ಬಖತ ಖಾನ್. ನೆನ್ಪಿಡಿ, ಎರಡು ಇಂಪಾರ್ಟೆಂಟ್. ಇನ್ನ ಉತ್ತರ ಪ್ರದೇಶದ ಲಕ್ನೋ, ಉತ್ತರ ಪ್ರದೇಶದ ಲಕ್ನೋದ ನಾಯಕತ್ವ ವಹಿಸಿಕೊಂಡವರು ನಾನಾ ಸಾಹೇಬ್, ಸಾರಿ ಬೇಗಂ ಹಜರತ್ ಮಹಲ್, ಬೇಗಂ ಹಜರತ್ ಮಹಲ್. ಈ ಬೇಗಂ ಹಜರತ್ ಮಹಲ್ ಅನ್ನುವಂತ ಹೆಣ್ಣು ಮಗಳು, ಈ ಬೇಗಂ ಹಜರತ್ ಮಹಲ್ ಅನ್ನುವಂತ ಹೆಣ್ಣು ಮಗಳು ಉತ್ತರ ಪ್ರದೇಶದ ಲಕ್ನೋದ ನಾಯಕತ್ವ ವಹಿಸಿಕೊಳ್ತಾಳೆ. ಲಕ್ನೋ ಮತ್ತು ಕಾನ್ಪುರ್, ಸಾರಿ ಲಕ್ನೋ ಮತ್ತು ಔದ್, ಉತ್ತರ ಪ್ರದೇಶದ ಔದದ ನಾಯಕತ್ವವನ್ನು ಮತ್ತು ಲಕ್ನೋದ ನಾಯಕತ್ವ ವಹಿಸಿಕೊಂಡವರು ಬೇಗಂ ಹಜರತ್ ಮಹಲ್ ಅನ್ನುವಂತ ಹೆಣ್ಣು ಮಗಳು ಹೋರಾಟದ ನಾಯಕತ್ವ ವಹಿಸಿಕೊಳ್ತಾರೆ. ಈ ಬೇಗಂ ಹಜರತ್ ಮಹಲ್ ಅನ್ನುವಂತ ಹೆಣ್ಣು ಮಗಳು ತನ್ನ ಮಗನಾಗಿರುವಂತ ಬ್ರಿಜೇಶ್ ಖಾದರ್, ಈ ಬ್ರಿಜೇಶ್ ಖಾದರ್ ಅನ್ನುವಂತ ತನ್ನ ಮಗ ತನ್ನ ಮಗನಾಗಿರುವ ಬ್ರಿಜೇಶ್ ಖಾದರ್ ಅನ್ನುವಂತ ಮಗನನ್ನ ಬೆನ್ನಿಗೆ ಕಟ್ಟಿಕೊಂಡು ಹೋರಾಟವನ್ನು ಮಾಡುವಾಗ ಈ ದಂಗೆಯನ್ನ ಶಮನ ಮಾಡಿದವರು ಕ್ಯಾಂಪ್ ಬೆಲ್.
ಕ್ಯಾಂಪ್ ಬೆಲ್ ಅನ್ನುವಂತ ವ್ಯಕ್ತಿ ದಂಗೆಯನ್ನು ಶಮನ ಮಾಡುವಲ್ಲಿ ಯಶಸ್ವಿ ಆಗ್ತಾನೆ. ಆದರೆ ಈ ಹೆಣ್ಣು ಮಗಳು ಬ್ರಿಟಿಷರ ಪಿರಂಗಿಗೆ ತಾಳಲಾರದೆ ಯುದ್ಧ ಭೂಮಿಯನ್ನು ಬಿಟ್ಟು ಎಲ್ಲಿ ಹೋದಳು ಅಂದ್ರೆ ನೇಪಾಳ ದೇಶಕ್ಕೆ ಹೋದಳು. ಕ್ವಶನ್ ಆಗಿದೆ. ಯುದ್ಧ ಭೂಮಿಯಿಂದ ನೇಪಾಳ ದೇಶಕ್ಕೆ ಪಲಾಯನಗೊಂಡಂತ ಮಹನೀಯರಲ್ಲಿ ಬೇಗಂ ಹಜರತ್ ಮಹಲ್ ಕೂಡ ಒಬ್ಬಳು ಅಂತ ಇಂಪಾರ್ಟೆಂಟ್. ಬೇಗಂ ಹಜರತ್ ಮಹಲ್ ಯುದ್ಧ ಭೂಮಿಯನ್ನು ಬಿಟ್ಟು ಆ ಪಲಾಯನಿಯಾಗಿರುವಂತ ಒಬ್ಬ ಹೆಣ್ಣು ಮಗಳು. ಲಕ್ನೋದ ನಾಯಕತ್ವ ವಹಿಸಿಕೊಂಡವರು ಬೇಗಂ ಹಜರತ್ ಮಹಲ್. ಔದ್ ಅಂದ್ರು ಒಂದೇ, ಲಕ್ನೋ ಅಂದ್ರು ಒಂದ್ರೆ ಅಂದ್ರ ಒಂದೇ. ಅಂದ್ರೆ ಉತ್ತರ ಪ್ರದೇಶದ ಎರಡು ಸ್ಥಳಗಳು ಲಕ್ನೋ ಮತ್ತು ಔದ್. ಬೇಗಂ ಹಜರತ್ ಮಹಲ್. ಇನ್ನ ಕಾನ್ಪುರದ ನಾಯಕತ್ವ ವಹಿಸಿಕೊಂಡವರು, ಉತ್ತರ ಪ್ರದೇಶದ ಕಾನ್ಪುರದ ನಾಯಕತ್ವ ವಹಿಸಿಕೊಂಡವರು ಯಾರಂದ್ರ ನಾನಾ ಸಾಹೇಬ್. ನಾನಾ ಸಾಹೇಬ್ ನಾನಾ ಸಾಹೇಬ್ ಯಾರು ಅಂದ್ರ ಪೇಶ್ವೆ ಎರಡನೇ ಬಾಜಿರಾಯನ ದತ್ತಕ ಪುತ್ರ ಆತ. ಪೇಶ್ವೆ ಎರಡನೇ ಬಾಜಿರಾಯನ ದತ್ತಕ ಪುತ್ರನಾಗಿರುವಂತ ನಾನಾ ಸಾಹೇಬ್ ಅನ್ನುವಂತ ವ್ಯಕ್ತಿ ಉತ್ತರ ಪ್ರದೇಶದ ಕಾನ್ಪುರದ ನಾಯಕತ್ವ ವಹಿಸಿಕೊಂಡು ಹೋರಾಟ ಮಾಡ್ತಾನೆ. ಆತನೇ ಕೊಡಬೇಕಾಗಿರುವಂತ ಎಂಟು ಲಕ್ಷ ಪಿಂಚಣಿ ಹಣ ಕೊಳ್ಳಿಲ್ಲ ಬ್ರಿಟಿಷರು. ಇವ ಹೋಗವನೇ ಹೋಗವನೇ ಕೇಳವನೇ ಕೇಳವನೇ ಕೇಳಿ ಕೇಳಿ ಕಾಲನ್ ಚಪ್ಪಲೆ ಹರಿದು ಹೊರತು ಒಂದ್ ರೂಪಾಯಿ ಕೊಳ್ಳಿಲ್ಲ. ಇವ ಹೋಗಿ ಇಲ್ರಿ ನಮ್ ಕಡೆ ಸುಟ್ಟು ಬೀಡಿ ಪಿರಿಯಾಗಿನಿ, ಅಂಗಡಿ ಸಾಕ್ರಿ ಚಾಪುಡಿ ಬಿಲ್ಲನ್ನು ಕಟ್ಟೋದಾಗಲ್ಲ ನನಗ, ದಯವಿಟ್ಟು ರೊಕ್ಕ ಕೊಡಂತವ ನಾನಾ ಸಾಹೇಬ್. ಅವ್ರು ಕೊಡಂಗಿಲ್ಲ ಅಂತವ್ರು. ಹಾಗಾದ್ರೆ ಕಾನ್ಪುರದ ನಾಯಕತ್ವ ವಹಿಸಿಕೊಂಡಂತ ನಾನಾ ಸಾಹೇಬನಿಗೆ ಬೆಂಬಲ ಕೊಟ್ಟವ್ರು ಯಾರು ಅಂತಂದ್ರೆ ಆತನ ದಂಡ ನಾಯಕನಾಗಿರುವಂತ ತಾತಾ ಟೋಪಿ ಅಥವಾ ತಾತ್ಯಾ ಟೋಪಿ. ತಾತಾ ಟೋಪಿ ಅನ್ನುವಂತ ವ್ಯಕ್ತಿ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಾನೆ. ಶ್ರೇಷ್ಠ ಸುಲ್ತಾನ್ ಆಗಿದ್ದ ಇತ್ತು. ಇವರಿಬ್ಬರ ದಂಗೆಯನ್ನ ಶಮನ ಮಾಡುವಲ್ಲಿ ಸೇಮ್ ಕ್ಯಾಂಪ್ ಬೆಲ್ ಕ್ಯಾಂಪ್ ಬೆಲ್ ಅನ್ನುವಂತ ವ್ಯಕ್ತಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡುವಲ್ಲಿ ಯಶಸ್ವಿಯಾದ. ಇನ್ನು ನಾನಾ ಸಾಹೇಬ ಪಿರಂಗಿಗಳ ಹೊಡೆತಕ್ಕೆ ತತ್ತರಿಸಿ ನನಗೆ ರೊಕ್ಕನೂ ಬೇಡ ಏನು ಬೇಡ, ಜೀವನ ಇದ್ರ ಮುನ್ ಮುಖ್ಯ ಅಂತ ತಿಳ್ಕೊಂಡು ಯುದ್ಧ ಭೂಮಿಯನ್ನು ಬಿಟ್ಟು ಬಹಳ ಶಾಣೆ ಮನುಷ್ಯ ಓಡಿ ಹೋಗ್ಬಿಟ್ಟ. ಎಲ್ಲಿ ಹೋದಂದ್ರ ನೇಪಾಳ ದೇಶಕ್ಕೆ ಓಡಿ ಹೋದನು. ಆದ್ರೆ ಕೆಲವು ಪುಸ್ತಕಗಳಲ್ಲಿ ಏನ್ ಕೊಟ್ರಂತಂದ್ರ ಯುದ್ಧ ಭೂಮಿಯಿಂದ ಯುದ್ಧ ಭೂಮಿಯನ್ನು ಬಿಟ್ಟು ನೇಪಾಳಕ್ಕೆ ಓಡಿ ಹೋದವ್ರು ಯಾರು ಅಂದ್ರೆ ನಾನಾ ಸಾಹೇಬ್ ಮತ್ತು ಬೇಗಂ ಹಜರತ್ ಮಹಲ್ ಅಂತ ಬರ್ದಾರ. ಆ ತರ ಬರಿಬಾರ್ದು. ಅವರಿಬ್ರು ಸಪರೇಟ್ ಹೋಗ್ಯಾರ. ಒಂದನೇದ್ದು ಓಡಿ ಹೋಗಿದ್ದಾರೆ ಅನ್ನುವಂಥ ಶಬ್ದವನ್ನು ಬಳಸಬಾರದು, ಪಲಾಯನವಾಗಿದ್ದಾರೆ. ಯುದ್ಧ ಭೂಮಿಯನ್ನು ಬಿಟ್ಟು ಪಲಾಯನ ಆಗಿರುವಂತ ಇಬ್ರು ಯಾರಂದ್ರ ನಾನಾ ಸಾಹೇಬ್ ಮತ್ತು ಬೇಗಂ ಹಜರತ್ ಮಹಲ್. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಗಂದ್ರ ಕೊಳ್ಳೆ ಹಾರ್ಯಾಡ್ ಹೋಗ್ತಾವ್ ಆ ಶಬ್ದ ಬಳಸಿದರೆ, ಓಡಿಗ್ಯಾರ ಓಡಿಗ್ಯಾರ ಅಂದ್ರ. ಇನ್ನ ಝಾನ್ಸಿಯಲ್ಲಿ ಒಂದು ಹೋರಾಟ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತನ್ನ ಮಗ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮಗ ಯಾರು? ಯಾರು ಹೇಳ್ತಾರೆ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮಗ ಯಾರು?
Very good, Damodar Rao right answer ನೋಡಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಮಗ ಯಾರಂದ್ರ ದಾಮೋದರ್ ರಾವ್. ಅಂದ್ರ ಇಲ್ಲಿ ಸಹಾಯಕ ಏನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತ ಪದ್ಧತಿ ಇದೆಯಲ್ಲ, ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತ ಪದ್ಧತಿ ವಿರುದ್ಧ ಹೋರಾಟ ಮಾಡಿದಂತ ಇನ್ನೊಂದು ಶ್ರೇಷ್ಠ ಸಾಮ್ರಾಜ್ಯ ಅಂದ್ರೆ ಝಾನ್ಸಿ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ತನ್ನ ಮಗನಾಗಿರುವಂತ ದಾಮೋದರ ಅನ್ನುವಂತ ವ್ಯಕ್ತಿಯನ್ನ ಬೆನ್ನಿಗೆ ಕಟ್ಟಿಕೊಂಡು ಹೋರಾಟ ಮಾಡುವಾಗ ಈ ಹೆಣ್ಣು ಮಗಳಿಗೆ ಸಹಾಯ ಮಾಡಿದವರು ಯಾರಂದ್ರ ತಾತ್ಯಾ ಟೋಪಿ. ಇಲ್ಲಿ ಕೂಡ ತಾತ್ಯಾ ಟೋಪಿ ಬಂದ. ಅಲ್ಲಿ ಹೆಂಗ ಕಾನ್ಪುರದ ನಾನಾ ಸಾಹೇಬನಿಗೂ ಬೆಂಬಲ ಕೊಟ್ಟಿದ್ನೋ ಅದೇ ರೀತಿಯಾಗಿ ತಾತ್ಯಾ ಟೋಪಿ ಅಂದ, ನನ್ನ ಜೀವನ ಇರುವವರೆಗೆ ನಿಮ್ಗೆ ಬೆಂಬಲವಾಗಿ ನಿಲ್ತೀನಿ ಅಂತ. ತಾತ್ಯಾ ಟೋಪಿ ಅನ್ನುವಂತ ವ್ಯಕ್ತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೂಡ ಬೆಂಬಲವಾಗಿ ನಿಂತು ಹೋರಾಟದಲ್ಲಿ ಪಾಲ್ಗೊಳ್ತಾನೆ. ಇಂಪಾರ್ಟೆಂಟ್. ಈ ತಾತ್ಯಾ ಟೋಪಿನ ಬೆಂಬಲದಿಂದ ರಾಣಿ ಅದ್ಭುತವಾದಂತ ಹೋರಾಟವನ್ನು ಮಾಡ್ತಾಳೆ. ಲಕ್ಷ್ಮೀಬಾಯಿ ಶ್ರೇಷ್ಠ ಹೋರಾಟವನ್ನು ಮಾಡ್ತಾಳೆ. ಆದರೆ ಹದಿನೆಂಟು ನೂರ ಐವತ್ತೆಂಟು ಜನವರಿ ಜೂನ್ ಜೂನ್ ಹದಿನೆಂಟರಂದು ಗ್ವಾಲಿಯರ್ ಅನ್ನುವಂಥ ಸ್ಥಳದಲ್ಲಿ ಹದಿನೆಂಟು ನೂರ ಐವತ್ತೆಂಟು ಜೂನ್ ಹದಿನೆಂಟರಂದು ಗ್ವಾಲಿಯರ್ ಎಂಬ ಸ್ಥಳದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡುತ್ತಲೇ ವೀರಮರಣವನ್ನಪ್ತಾಳೆ. ಈ ತರ ಇವಳ ಮೇಲೆ ಗುಂಡನ ಹಾರಿಸಿದಂತ ಬ್ರಿಟಿಷ್ ಅಧಿಕಾರಿ ಯಾರಂದ್ರೆ ಹ್ಯೂಗ್ರೋಸ್ ಅನ್ನುವಂತ ವ್ಯಕ್ತಿ. ಈ ಹ್ಯೂಗ್ರೋಸ್ ಅನ್ನುವಂತ ವ್ಯಕ್ತಿ ಹೇಳ್ತಾನೆ, ರಾಣಿಯ ಹೋರಾಟವನ್ನು ಕಂಡು Joan of Arc, Joan of Arc ವಲಯದ ಮಹಾರಾಣಿ, ವಲಯದ ಮಹಾರಾಣಿ, ವಲಯದ ಮಹಾರಾಣಿ ಅಂತ ಹೇಳಿ ಕರೆದಂತ ಬ್ರಿಟಿಷ್ ಅಧಿಕಾರಿ ಯಾರಂದ್ರೆ ಈ ಒಂದು ಹ್ಯೂಗ್ರೋಸ್ ಅನ್ನುವಂತ ವ್ಯಕ್ತಿ ಈ ಮಾತನ್ನು ಕರೀತಾನೆ, ವಲಯದ ಮಹಾರಾಣಿ ಅಂತ. ಬಹುಶಃ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಒಂದು ಅದ್ಭುತವಾದ ಹೋರಾಟವನ್ನು ಮಾಡಿದಂತ ವೀರನಾರಿ ಯಾರು ಅಂದ್ರೆ ಅದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಅವಳ ಮೂಲ ಹೆಸರು ಮಣಿಕರ್ಣಿಕಾ ಅಂತ ಕರೀತಿದ್ರು. ದಾಮೋದರ ಅನ್ನುವಂತ ಹುಡುಗನನ್ನ ಬೆನ್ನಿಗೆ ಕಟ್ಟಿಕೊಂಡು ಹೋರಾಟವನ್ನು ಮಾಡುವಾಗ ಹ್ಯೂಗ್ರೋಸ್ ಅನ್ನುವಂತ ವ್ಯಕ್ತಿ ಗುಂಡಿಟ್ಟು ಕೊಲೆ ಮಾಡ್ತಾನೆ. ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗಂಗಿಲ್ಲ. ಹದಿನೆಂಟು ನೂರ ಐವತ್ತೇಳರ ದಂಗೆಯ ನಿಜವಾದ ಶಕ್ತಿ ಅಂದ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಅವಳನ್ನು ಗುಂಡಿಟ್ಟು ಕೊಲೆ ಮಾಡಿದ ಬ್ರಿಟಿಷ್ ಅಧಿಕಾರಿ ಹ್ಯೂಗ್ರೋಸ್ ಅನ್ನುವಂತ ವ್ಯಕ್ತಿ ಜೋನ್ ಆಫ್ ಆರ್ಕ್ ಅಂತೇಳಿ ಅವಳನ್ನ ಕರೆಯಲಾಗ್ತದ. ಹೀಗೆ ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ದೇಶದ ಮೂಲೆ ಮೂಲೆಗಳಲ್ಲಿ ಹೋರಾಟ ನಡೀತದೆ. ಈ ಹದಿನೆಂಟುನೂರ ಐವತ್ತೇಳರ ದಂಗೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಅಸ್ಸಾಮದಲ್ಲಿ ಮಣಿರಾಮ ದತ್ತ ಅನ್ನುವಂಥ ವ್ಯಕ್ತಿ ಹೋರಾಟ ಮಾಡ್ತಾನೆ.
ಆಸಾಮದಲ್ಲಿ ಮಣಿರಾಮ ದತ್ತ, ಆಸಾಮದಲ್ಲಿ ಮಣಿರಾಮ ದತ್ತ, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ ಅನ್ನುವಂಥ ವ್ಯಕ್ತಿ ಹೋರಾಟ ಮಾಡ್ತಾನೆ. ಆಸಾಮದಲ್ಲಿ ಮಣಿರಾಮ ದತ್ತ, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ, ಕಾನ್ಪುರದಲ್ಲಿ ನಾನಾ ಸಾಹೇಬ್ ಅಂತ ಹೇಳಿದ್ದೆ ನಿಮಗೆ. ಇನ್ನ ಆ ರಾಜಸ್ಥಾನದ ಬಿಕನೇರಿ ಎಂಬ ಸ್ಥಳದಲ್ಲಿ, ರಾಜಸ್ಥಾನದ ಬಿಕನೇರಿ ಎಂಬ ಸ್ಥಳದಲ್ಲಿ ಜೈ ದಯಾಲ್ ಸಿಂಗ್, ಜೈ ದಯಾಲ್ ಸಿಂಗ್ ಅನ್ನುವಂಥ ವ್ಯಕ್ತಿ ಹೋರಾಟವನ್ನು ಮಾಡ್ತಾನೆ. ಅದೇ ರಾಜಸ್ಥಾನದ ಮಂಡ್ಸರ್ ಎಂಬ ಸ್ಥಳದಲ್ಲಿ ಫಿರೋಜ್ ಶಾ ಅನ್ನುವಂಥ ವ್ಯಕ್ತಿ, ರಾಜಸ್ಥಾನದ ಮಂಡ್ಸಾರ್ ಎಂಬ ಸ್ಥಳದಲ್ಲಿ ಫಿರೋಜ್ ಶಾ, ಬಿಕನೇರಿಯಲ್ಲಿ ಜೈ ದಯಾಲ್ ಸಿಂಗ್, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ, ಆಸಾಮದಲ್ಲಿ ಮಣಿರಾಮ ದತ್ತ. ಹದಿನೆಂಟು ನೂರ ಐವತ್ತೇಳರ ದಂಗೆಯ ನಾಯಕತ್ವ ವಹಿಸಿಕೊಂಡವರೆಲ್ಲ ಇವರು. ಬಿಹಾರದಲ್ಲಿ ಬಿಹಾರದಲ್ಲಿ ಕುನ್ವರ್ ಸಿಂಗ್, ಬಿಹಾರದಲ್ಲಿ ಕುನ್ವರ್ ಸಿಂಗ್ ಅನ್ನುವಂಥ ವ್ಯಕ್ತಿ, ಮಥುರಾದಲ್ಲಿ ದೇವಿ ಸಿಂಗ್, ಮಥುರಾದಲ್ಲಿ ದೇವಿ ಸಿಂಗ್, ದೇವಿ ಸಿಂಗ್ ಅನ್ನುವಂಥ ವ್ಯಕ್ತಿ ಹೋರಾಟವನ್ನು ಮಾಡ್ತಾನೆ. ಬಿಹಾರದಲ್ಲಿ ಕುನ್ವರ್ ಸಿಂಗ, ಮಥುರಾದಲ್ಲಿ ದೇವಿ ಸಿಂಗ, ಮಂಡ್ಸರದಲ್ಲಿ ಫಿರೋಜ್ ಶಾ, ಬಿಕನೇರಿಯಲ್ಲಿ ಜೈ ದಯಾಲ್ ಸಿಂಗ್, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ, ಆಸಾಮದಲ್ಲಿ ಮಣಿರಾಮ ದತ್ತ, ಮದ್ರಾಸದಲ್ಲಿ ಪುಲಿ ತಿವಾರಿ ಮತ್ತು ಕಟ್ಟ ಬ್ರಾಹ್ಮಣ, ಪುಲಿ ತಿವಾರಿ ಮತ್ತು ಕಟ್ಟ ಬ್ರಾಹ್ಮಣ, ಕಟ್ಟ ಬ್ರಾಹ್ಮಣ ಅನ್ನುವಂಥ ವ್ಯಕ್ತಿ. ಮದ್ರಾಸದಲ್ಲಿ ಪುಲಿ ತಿವಾರಿ, ಕಟ್ಟ ಬ್ರಾಹ್ಮಣ. ಕರ್ನಾಟಕ ರಾಜ್ಯದಲ್ಲಿ ರಾಜ ವೆಂಕಟಪ್ಪ ನಾಯಕ, ಸುರ್ಪುರದ ರಾಜ ವೆಂಕಟಪ್ಪ ನಾಯಕ, ಮುಂಡರಿಗಿಯ ಭೀಮರಾವ್, ಹಲಗಲಿಯಲ್ಲಿ ಜಡಗ ಮತ್ತು ಬಾಳ, ಜಡಗ ಮತ್ತು ಬಾಳ, ಮುಂಡರಿಗೆಯಲ್ಲಿ ಭೀಮರಾವ್, ಹಲಗಲಿಯಲ್ಲಿ ಜಡಗ ಮತ್ತು ಬಾಳ, ರಾಜ ವೆಂಕಟಪ್ಪ ನಾಯಕ. ಉತ್ತರ ಕನ್ನಡ ಜಿಲ್ಲೆಯ ಸೂಪಾದಲ್ಲಿ ಹನುಮಪ್ಪ ನಾಯಕ, ಉತ್ತರ ಕನ್ನಡ ಜಿಲ್ಲೆಯ ಸೂಪಾದಲ್ಲಿ ಹನುಮಪ್ಪ ನಾಯಕ, ಹಲಗಲಿಯ ಜಡಗ ಮತ್ತು ಬಾಳ, ಮುಂಡರಿಗೆಯ ಭೀಮರಾವ್, ಸುರಪುರದ ರಾಜ ವೆಂಕಟಪ್ಪ ನಾಯಕ. ಇನ್ನೂ ಅನೇಕ. ಗದಗ ಜಿಲ್ಲೆಯಲ್ಲಿ ನರಗುಂದದಲ್ಲಿ ಭಾವೆ ಭಾಸ್ಕರ್ ರಾವ್, ಭಾವೆ ಭಾಸ್ಕರ್ ರಾವ್ ಇವರೆಲ್ಲ ಹದಿನೆಂಟು ನೂರ ಐವತ್ತೇಳರ ದಂಗೆಯ ಮಹನೀಯರೆಲ್ಲ ಇವರು. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಮಹನೀಯರು ಹೋರಾಟವನ್ನು ಮಾಡ್ತಾರೆ. ಅಂತ ಮಹನೀಯರಲ್ಲಿ ಇವರೆಲ್ಲ ಶ್ರೇಷ್ಠ ಹೋರಾಟವನ್ನು ಮಾಡುವಲ್ಲಿ ಯಶಸ್ವಿಯಾದರು ಅಂತ ನೋಡ್ತೀವಿ. ಈ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ಶಮನ ಮಾಡಿದಂತ ವೈಸರಾಯ ಯಾರು ಅಂತ ಕ್ವಶನ್ ಕೇಳ್ಯಾನ. ಎ ಬಿ ಸಿ ಡಿ ಯಾರು ನೋಡೋಣ ಆನ್ಸರ್ ಮಾಡ್ರಿ. Lord Mayo, Lord Cornwallis, Lord Minto, Lord Canning. Very good, ಸರಿಯಾದಂತ ಉತ್ತರ ಲಾರ್ಡ್ ಕ್ಯಾನಿಂಗ್ ರೈಟ್ ಆನ್ಸರ್. ಈ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಂದಿನ ಭಾರತ ದೇಶದ ವೈಸರಾಯ ಯಾರಂದ್ರೆ ಲಾರ್ಡ್ ಕ್ಯಾನಿಂಗ್, ವೆರಿ ಇಂಪಾರ್ಟೆಂಟ್. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಂದಿನ ಭಾರತದ ವೈಸರಾಯ ಯಾರಂದ್ರೆ ಲಾರ್ಡ್ ಕ್ಯಾನಿಂಗ್. ಆ ಲಾರ್ಡ್ ಕ್ಯಾನಿಂಗ್ ಅನ್ನುವಂಥ ವ್ಯಕ್ತಿ ಈ ದಂಗೆಯನ್ನು ಶಮನ ಮಾಡುವಲ್ಲಿ ಯಶಸ್ವಿಯಾದ. ಹಾಗಾದ್ರೆ ಯಾಕೆ ದಂಗೆ ಯಶಸ್ವಿ ಆಗಲಿಲ್ಲ, ದಂಗೆ ಯಾಕೆ ಯಶಸ್ವಿ ಆಗಲಿಲ್ಲ ಅಂತ ಅನೇಕ ಕಾರಣಗಳನ್ನ ನೋಡ್ತೀವಿ. ನಂಬರ್ ಒನ್, ಮೇ ಹತ್ತರಂದು ನಡೀಬೇಕಾಗಿರುವಂತ ಹೋರಾಟ, ಸಾರಿ ಮೇ ಮೂವತ್ತೊಂದರಂದು ನಡಿಬೇಕಾಗಿರುವಂತ ಹೋರಾಟ ಮೇ ಹತ್ತನೇ ತಾರೀಕು ನಡೀತು. ಮೇ ಮೂವತ್ತೊಂದರಂದು ನಡೆಯಬೇಕಾಗಿರುವಂತ ಹೋರಾಟ ಹದಿನೆಂಟುನೂರ ಐವತ್ತೇಳರ ದಂಗೆ ಮೇ ಮೂವತ್ತೊಂದರಂದು ನಡೆಯಬೇಕಾದಂತ ಹೋರಾಟ ಮೇ ಹತ್ತನೇ ತಾರೀಕು ಆರಂಭ ಆಯ್ತು. ಮತ್ತೆ ಸರಿಯಾದಂತ ಯೋಜನೆ ಇರಲಿಲ್ಲ, ನಾಯಕತ್ವದ ಕೊರತೆ ಇತ್ತು. ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಹೈಯೆಸ್ಟ್ ಕಾಡಿದ್ ಯಾವ್ದಂದ್ರೆ ನಾಯಕತ್ವ, ಸೂಕ್ತ ನಾಯಕತ್ವದ ಕೊರತೆ ಅದು ಕಾಣ್ತಿತ್ತು, ಯೋಜನಾ ಸಮಸ್ಯೆ ಉಂಟಾಯಿತು. ಮೇ ಹತ್ತರಂದು ಮೇ ಮೂವತ್ತೊಂದರ ನಡಿಬೇಕಾಗಿರುವಂತ ಹೋರಾಟ ಮೇ ಹತ್ತರಂದೇ ಆರಂಭವಾಯಿತು. ನಮ್ಮವರೇ ನಮ್ಗೆ ಬೆಂಬಲ ಕೊಳ್ಳಿಲ್ಲ. ಹದಿನೆಂಟುನೂರ ಐವತ್ತೇಳರ ದಂಗೆಗೆ ನಮ್ಮವರೇ ಆಗಿರುವಂತ ಅನೇಕ ನಾಯಕರು ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ. ಅನೇಕ ನಾಯಕರು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ನಮ್ಗೆ ಬೆಂಬಲ ಕೊಡದೇ ಇರುವಂತ ನಾಯಕರು, ಗೋರ್ಖಾಗಳು ಬೆಂಬಲ ಕೊಳ್ಳಿಲ್ಲ, ಸಿಖ್ಖರು ಬೆಂಬಲ ಕೊಳ್ಳಿಲ್ಲ, ಹೈದರಾಬಾದ್ ನಿಜಾಂ ಬೆಂಬಲ ಕೊಳ್ಳಿಲ್ಲ, ಬರೋಡದ ಗಾಯಕವಾಡ ಬೆಂಬಲ ಕೊಳ್ಳಿಲ್ಲ, ಇಂದೋರದ ಹೋಳ್ಕರ್ ಬೆಂಬಲ ಕೊಳ್ಳಿಲ್ಲ. ದೊಡ್ಡ ದೊಡ್ಡ ರಾಜ ಮಹಾರಾಜರು, ಜಮೀನ್ದಾರರು, ಶಾನ್ಭೋಗರು, ಊರಿನ ಆ ಪ್ರಮುಖರು ನಮಗೆ ಬೆಂಬಲವನ್ನು ಕೊಳ್ಳಿಲ್ಲ. ಹದಿನೆಂಟು ನೂರ ಐವತ್ತೇಳರ ದಂಗೆ ವಿಫಲತೆಗೆ ಅತ್ಯಂತ ಮುಖ್ಯವಾಗಿರುವಂತ ಕಾರಣ ಅಂದ್ರೆ ಪ್ರಜ್ಞಾವಂತ ಭಾರತೀಯರು ಹೋರಾಟಕ್ಕೆ ಬೆಂಬಲವನ್ನು ಕೊಳ್ಳಿಲ್ಲ.
ಸಿಪಾಯಿಗಳು ಜನಸಾಮಾನ್ಯರ ವಿಶ್ವಾಸವನ್ನು ಕಳ್ಕೊಂಡ್ರು. ಕೇವಲ ಸಿಪಾಯಿಗಳು ಮಾತ್ರ ಹುರುಪಿನಿಂದ ಹೋರಾಟ ಮಾಡಿದ್ರು. ಅವರಿಗೆ ಸರಿಯಾದ ಶಸ್ತ್ರಾಸ್ತ್ರ ಇರಲಿಲ್ಲ, ಊಟದ ವ್ಯವಸ್ಥೆ ಸಿಗಲಿಲ್ಲ, ಅನಾರೋಗ್ಯ ಅವರಿಗೆ ಕಾಳಕ್ ಶುರು ಮಾಡಿತು, ಅವರಿಗೆ ಔಷಧಿಗಳು ದೊರಲಿಲ್ಲ. ಇವತ್ತು ಹದಿನೆಂಟುನೂರ ಐವತ್ತೇಳರ ದಂಗೆ ಸಕ್ಸಸ್ ಆಗಬೇಕಿತ್ತು. ಯಾಕೆ ಯಾಕೆ ಸಕ್ಸಸ್ ಆಗ್ಲಿಲ್ಲ ಅಂತಂದ್ರೆ ಅವ್ರ ಕಡೆ ಅತ್ಯಾಧುನಿಕ ವೆಪನ್ಸ್ಗಳಿದ್ದು. ಅವರು ಡಗಡ ಗಡಗಡ ಅಂತ ಗುಂಡು ಅವ್ರು ಹಾರಸೋರು, ಇವ್ರು ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಅಂತೇಳಿ ಇವತ್ತು ಬೆಂಕಿ ಹಚ್ಚಿರ್ ಮರದನ್ನ ಸಿಡಿತಿದ್ವು. ಅಂತಿಂತ ತೋಪುಗಳು ನಮ್ ಕಡೆ ಇದ್ದು. ಎರಡು ದಿನ ಮೂರು ದಿನ ಬಿಟ್ಟು ಸಿಡಿದ್ರ ಮತ್ತೆ ತೋಂಡಿಯೇ ಮಾಡವನಿ ಅದು. ಆಸತ್ ಬ್ಯಾಸದ ಮಲ್ಲ ಇವ ಸತ್ ನಾಯಿ ಕೊಳ್ಳಿ ಬಿತ್ತಂದಂಗ ಇವತ್ ಬೆಂಕಿ ಹಚ್ಚಿರ್ ಮರುದಿನ ತೋಪುಗಳು ಸಿಡಿದ್ರ ಮುಂದೆ ಹೋರಾಟ ಏನ್ ಮಾಡೋದು? ಅಂತಿಂತ ಮದ್ದು ಗುಂಡುಗಳು ನಮ್ ಕೈ ಕೊಡ್ತವೆ. ಅವರು ಆಧುನಿಕ ವೆಪನ್ಸ್ ಗಳನ್ನ, ಮಾಡರ್ನ್ ವೆಪನ್ಸ್ ಗಳನ್ನ ಅವ್ರು ಯೂಸ್ ಮಾಡಿದ್ರು. ಹದಿನೆಂಟುನೂರ ಐವತ್ತೇಳರದಂಗೆ ಯಶಸ್ವಿ ಆಗ್ಲಿಲ್ಲ. ಆದರೆ ಎಫೆಕ್ಟ್ ಆಯ್ತು. ಪರಿಣಾಮಗಳು ಹದಿನೆಂಟುನೂರ ಐವತ್ತೇಳರ ದಂಗೆಯಿಂದ ಸಾಕಷ್ಟು ಪರಿಣಾಮಗಳನ್ನು ಅನುಭವಿಸಿದೆವು ನಾವು. ಈ ಹದಿನೆಂಟುನೂರ ಐವತ್ತೇಳರ ದಂಗೆಯಿಂದ ಆಗಿರುವಂತ ಪರಿಣಾಮಗಳಲ್ಲಿ ಒಂದನೇ ಪರಿಣಾಮ ಏನಂದ್ರೆ, ಹದಿನೆಂಟುನೂರ ಐವತ್ತೆಂಟರಲ್ಲಿ ರಾಣಿ ಒಂದು ಘೋಷಣಾ ಪತ್ರವನ್ನು ಬರೀತಾಳೆ. ಅದಕ್ಕೆ ರಾಣಿಯ ಪತ್ರ ಅಂತ ಕರೀತಾರ. ರಾಣಿಯ ಪತ್ರ. ಈ ರಾಣಿಯ ಪತ್ರ ಹದಿನೆಂಟುನೂರ ಐವತ್ತೆಂಟರಲ್ಲಿ ನಮ್ಮ ದೇಶಕ್ಕೆ ಕಳಿಸ್ತಾರೆ. ಆ ಪತ್ರವನ್ನ ಉತ್ತರ ಪ್ರದೇಶದ ಅಲಹಾಬಾದದಲ್ಲಿ ಉತ್ತರ ಪ್ರದೇಶದ ಅಲಹಾಬಾದದ ತುಂಬಿದ ದರ್ಬಾರದಲ್ಲಿ ಲಾರ್ಡ್ ಕ್ಯಾನಿಂಗ್ ಅನ್ನುವಂಥ ವ್ಯಕ್ತಿ ಓದ್ತಾನೆ. ಲಾರ್ಡ್ ಕ್ಯಾನಿಂಗ್ ಅನ್ನುವಂಥ ವ್ಯಕ್ತಿ ಅದನ್ನು ಬಹಿರಂಗವಾಗಿ ಓದ್ತಾನೆ ಅದನ್ನು. ಆ ಪತ್ರದಲ್ಲಿ ಏನು ಬರೆಯಲಾಗಿತ್ತು ಅಂತಂದ್ರ, ನಂಬರ್ ಒನ್, ಈಸ್ಟ್ ಇಂಡಿಯಾ ಕಂಪನಿಯನ್ನು ರದ್ದು ಮಾಡಲಾಗುತ್ತದೆ ಅಂತ ಬರೆದಿದ್ರು. ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದರಂದು ಸ್ಥಾಪನೆಯಾಗಿರುವಂತ ಈಸ್ಟ್ ಇಂಡಿಯಾ ಕಂಪನಿಯನ್ನು ರದ್ದು ಮಾಡಲಾಯಿತು. ಯಾವ ವರ್ಷ? ಹದಿನೆಂಟು ನೂರ ಐವತ್ತೆಂಟು ನವೆಂಬರ್ ಐದನೇ ತಾರೀಕು. ಉತ್ತರ ಪ್ರದೇಶದ ಅಲಹಾಬಾದದಲ್ಲಿ ತುಂಬಿದ ದರ್ಬಾರದಲ್ಲಿ ಲಾರ್ಡ್ ಕ್ಯಾನಿಂಗ್ ಅನ್ನುವಂತ ವ್ಯಕ್ತಿ ಆ ಪೇಪರ್ ಓದ್ತಾನೆ. ರಾಣಿ ಹೇಳ್ತಾಳೆ, ನೇರವಾಗಿ ನಾನೇ ಆಳ್ವಿಕೆ ಮಾಡ್ತೀನಿ, ಇನ್ನು ಮುಂದೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ರದ್ದು ಮಾಡ್ತೀನಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ರದ್ದು ಮಾಡಿ ರಾಣಿ ತಾನೇ ತನ್ನ ನೇರ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾಳೆ. ಪಾಯಿಂಟ್ ನಂಬರ್ ಟೂ, ನಮ್ಮ ದೇಶದಲ್ಲಿರುವಂತ ಸಹಾಯಕ ಸೈನ್ಯ ಪದ್ಧತಿ ರದ್ದಾಯಿತು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ಪದ್ಧತಿ ರದ್ದಾಯಿತು. ಆರಂಭದಲ್ಲಿ ವೈಸ್ ಏನು ಜನರಲ್ ಗವರ್ನರ್ ಹುದ್ದೆಗಳಿದ್ದು, ಆ ಜನರಲ್ ಗವರ್ನರ್ ಹುದ್ದೆಗಳು ಹೋಗಿ ವೈಸರಾಯ ಹುದ್ದೆಗಳು ಸೃಷ್ಟಿಯಾಗ್ತವೆ. ವೈಸರಾಯ ಹುದ್ದೆಗಳು ಸೃಷ್ಟಿಯಾಗಿದ್ದು ಈ ಒಂದು ಸಂದರ್ಭದಲ್ಲಿ ಭಾರತದ ಪ್ರಥಮ ವೈಸರಾಯನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಲಾರ್ಡ್ ಕ್ಯಾನಿಂಗ್. ನಾಳೆ ಕ್ವಶನ್ ಕೇಳ್ತಾನೆ, ಭಾರತದ ಪ್ರಥಮ ವೈಸರಾಯ ಯಾರು ಅಂದ್ರೆ ಲಾರ್ಡ್ ಕ್ಯಾನಿಂಗ್. ಭಾರತದ ಮೊದಲ ವೈಸರಾಯ ಯಾರಂದ್ರೆ ಲಾರ್ಡ್ ಕ್ಯಾನಿಂಗ್.
ಭಾರತದ ಕೊನೆಯ ಜನರಲ್ ಗವರ್ನರ್ನು ಅವನೇ, ಭಾರತದ ಪ್ರಥಮ ವೈಸರಾಯನು ಅವನೇ. ಆ ವೈಸರಾಯನಿಗೆ ಒಬ್ಬ ಸಹಾಯಕ ಹುದ್ದೆಯಾಗಿ, ವೈಸರಾಯನಿಗೆ ಹೆಲ್ಪ್ ಮಾಡುವ ಸಲುವಾಗಿ, ಅವನಿಗೆ ಬೆಂಬಲ ಕೊಡುವ ಸಲುವಾಗಿ ಒಂದು ಕಾರ್ಯದರ್ಶಿ ಹುದ್ದೆ ಸೃಷ್ಟಿಯಾಗ್ತದ. ಭಾರತ ದೇಶದ ಪ್ರಥಮ ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಗ್ರ್ಯಾಂಡ್ ಸ್ಟ್ಯಾನ್ಲಿ ಅನ್ನುವಂತ ವ್ಯಕ್ತಿ. ಗ್ರ್ಯಾಂಡ್ ಸ್ಟ್ಯಾನ್ಲಿ ಅನ್ನುವಂತ ಇವತ್ತು ಇವನ ಹೆಸರಲ್ಲೇ ತಮಿಳುನಾಡಿನಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನು ಕಟ್ಟಲಾಗಿದೆ, ಗ್ರ್ಯಾಂಡ್ ಸ್ಟ್ಯಾನ್ಲಿ ಅಣೆಕಟ್ಟು ಅಂತ. ಮೆಟ್ಟೂರು ಜಲಾಶಯ ಅಂದ್ರು ಒಂದೇ, ಗ್ರ್ಯಾಂಡ್ ಸ್ಟ್ಯಾನ್ಲಿ ಅಣೆಕಟ್ಟು ಅಂದ್ರು ಒಂದೇ. ಭಾರತದ ಪ್ರಥಮ ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಗ್ರ್ಯಾಂಡ್ ಸ್ಟ್ಯಾನ್ಲಿ ಅನ್ನುವಂತ ವ್ಯಕ್ತಿ. ಆ ಹೆಣ್ಣು ಮಗಳು ಹೇಳ್ತಾಳೆ, ರಾಣಿ ವಿಕ್ಟೋರ್ ರಾಣಿ ಏನ್ ಹೇಳ್ತಾಳೆ ಅಂದ್ರೆ, ಭಾರತೀಯರೇ ನಿಮ್ಮ ಬೆಂಬಲ ಇಲ್ಲದೆ ನಾವು ನಾವು ಭಾರತ ದೇಶದಲ್ಲಿ ಒಂದು ಹೆಜ್ಜೆ ಇಡಕ್ಕಾಗಲ್ಲ, ನಿಮ್ಮ ಧರ್ಮದಲ್ಲಿ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ, ನಿಮ್ಮ ಸಮಾಜದಲ್ಲಿ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ, ನಿಮ್ಗೆ ಯಾವುದೇ ನಾವು ತೊಂದರೆ ಮಾಡಂಗಿಲ್ಲ, ನಿಮ್ಮ ಧರ್ಮ ಸಮಾಜದಲ್ಲಿ ನಿಮ್ಮಲ್ಲಿರುವಂತ ವಿಚಾರಗಳಲ್ಲಿ ನಾವು ಹಸ್ತಕ್ಷೇಪ ಮಾಡಂಗಿಲ್ಲ, ನಿಮ್ಗೆ ನಾವು ಬೆಂಬಲವಾಗಿ ನಿಲ್ತೀವಿ ಅಂತ ತಿಳ್ಕೊಂಡು ರಾಣಿ ಹೇಳ್ತಾಳೆ. ನಾವು ಈ ಹದಿನೆಂಟುನೂರ ಐವತ್ತೇಳರ ದಂಗೆಯಿಂದಾಗಿರುವಂತ ಇನ್ನೊಂದು ಎಫೆಕ್ಟ್ ಏನು ಅಂತಂದ್ರೆ, ಎರಡನೇ ಬಹದ್ದೂರ್ ಶಾ ಮರಣ ಆಗ್ತಾನೆ. ಎರಡನೇ ಬಹದ್ದೂರ್ ಶಾ ಮೊಘಲ ಸಾಮ್ರಾಜ್ಯದ ಕೊನೆಯ ಕುಡಿ ಇದು. ಮೊಘಲ ಸಾಮ್ರಾಜ್ಯದ ಕೊನೆಯ ಕುಡಿಯಾಗಿರುವಂತ ಎರಡನೇ ಬಹದ್ದೂರ್ ಶಾ ನಮ್ಮ ನಗಲ್ತಾನೆ. ಬರ್ಮಾ ದೇಶದ ರಂಗೂರ್ ಅನ್ನುವಂತ ಸ್ಥಳದಲ್ಲಿ ಹೋಗಿ ಮರಣ ಆಗ್ತಾನೆ ಎರಡನೇ ಬಹದ್ದೂರ್ ಶಾ. ಮೊಘಲ ಸಾಮ್ರಾಜ್ಯ ನಾಶ ಆಯಿತು. ಆದ್ರೆ ಒಂದು ಪರಿಣಾಮ ಏನಂತಂದ್ರೆ, ನಮ್ಮಲ್ಲಿ ಒಂದು ಭಾರತೀಯರಲ್ಲಿ ಒಂದು ಭಾವನೆ ಉಂಟಾಯ್ತು. ಏನು? ನಾವು ಹಿಂದೂ ಮುಸಲ್ಮಾನರು ಒಂದಾದರೆ, ಭಾರತ ದೇಶದಲ್ಲಿ ಹಿಂದೂ ಮುಸಲ್ಮಾನರು ಒಂದಾದರೆ ಭವ್ಯ ಸಾಮ್ರಾಜ್ಯವನ್ನು ಕಟ್ಟಬಹುದು, ಶ್ರೇಷ್ಠ ಸಾಮ್ರಾಜ್ಯವನ್ನು ಕಟ್ಟಬಹುದು. ನಾವು ಹಿಂದೂ ಮುಸಲ್ಮಾನರಲ್ಲಿ ಒಂದು ಒಗ್ಗಟ್ಟಿದೆ. ಆ ಒಂದು ತ್ಯಾಗ ಬಲಿದಾನಗಳು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಹೋರಾಟ, ಕಾನ್ಪುರದ ನಾನಾ ಸಾಹೇಬನ ಹೋರಾಟ, ಆ ಲಕ್ನೋದ ಬೇಗಂ ಹಜರತ್ ಮಹಲ್ ಹೋರಾಟ, ದೆಹಲಿಯ ಚಕ್ರವರ್ತಿ ಎರಡನೇ ಬಹದ್ದೂರ್ ಶಾನ ಹೋರಾಟ, ಹಲಗಲಿಯ ಬೇಡರ ಹೋರಾಟ. ಎಂ ವಿ ಕೃಷ್ಣರಾವ್ ಅನ್ನುವಂತ ಇತಿಹಾಸಕಾರ ಒಂದು ಮಾತು ಹೇಳ್ತಾನೆ, ಭಾರತದ ಸ್ವತಂತ್ರ ಹೋರಾಟದ ಬಲಿಪೀಠದ ಮುಂದೆ ಒಂದೂರಿನ ಸಮಸ್ತ ಸಮುದಾಯ ಬೆಂಕಿಯಲ್ಲಿ ಬೆಂದು ಹುತಾತ್ಮರಾಗಿರುವಂತ ಒಂದು ಕತೆ ಕರ್ನಾಟಕ ರಾಜ್ಯ, ಭಾರತ ದೇಶದ ಕರ್ನಾಟಕ ರಾಜ್ಯದ ಅವತ್ತಿನ ಬಿಜಾಪುರ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿಯ ಬೇಡರ ಅನ್ನುವಂತ ಸಮುದಾಯದಲ್ಲಿ ಒಂದೂರಿನ ಸಮಸ್ತ ಸಮುದಾಯಕ್ಕೆ ಬೆಂಕಿ ಹಚ್ಚಿಬಿಟ್ಟಿದ್ರು. ಗುಡಿಸಲುಗಳಿಗೆ ಬೆಂಕಿ ಹಚ್ಚಿದಾಗ ಬೆಂಕಿಯಲ್ಲಿ ನೂರಾರು ಜನ ಮರಣ ಆಗ್ತಾರೆ. ಬ್ರಿಟಿಷರು ನೇರ ನೇರ ದಾಳಿ ಮಾಡಕ್ಕಾಗದೆ ಅವ್ರ ಹಿಂದೆ ಬಂದ ನಮಗೆ ಬೆನ್ನಿಗೆ ಚೂರಿ ಹಾಕುವಂತ ಪ್ರಯತ್ನವನ್ನು ಅವ್ರು ಮಾಡಿದ್ರು ಅಂತ ನಾವು ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ನೋಡ್ತೀವಿ.
ಎಂ ವಿ ಕೃಷ್ಣರಾವ್ ಅನ್ನುವಂತ ಇತಿಹಾಸಕಾರನ ಸ್ಟೇಟ್ಮೆಂಟ್ ಕೇಳಿದ್ದಾನೆ. ಒಂದೂರಿನ ಸಮಸ್ತ ಸಮುದಾಯ ಬೆಂಕಿಯಲ್ಲಿ ನೊಂದಂತ ಕತೆ, ಬೆಂಕಿಯಲ್ಲಿ ಹುತಾತ್ಮರಾಗಿರುವಂತ ಕತೆ ಅದು ಕರ್ನಾಟಕ ರಾಜ್ಯದ ಮುದೋಳ, ಆ ಬಿಜಾಪುರ ಜಿಲ್ಲೆ, ಇವತ್ತು ಬಾಗಲಕೋಟೆ ಜಿಲ್ಲೆಯ ಮುದೋಳ ತಾಲೂಕಿನ ಹಲಗಲಿಯ ಬೇಡರ ಸಮುದಾಯದಲ್ಲಿ ನಾವು ನೋಡ್ತೀವಿ. ಜಡಗ ಮತ್ತು ಬಾಳ ಅನ್ನುವಂಥ ವ್ಯಕ್ತಿ ಹೋರಾಟವನ್ನು ಮಾಡಿದರು. ಒಟ್ಟಾರೆಯಾಗಿ ಹದಿನೆಂಟು ನೂರ ಐವತ್ತೇಳರ ದಂಗೆ ಇದೆಯಲ್ಲ, ಅವರ ತ್ಯಾಗ ಬಲಿದಾನಗಳು ಮುಂದಿನ ಸ್ವತಂತ್ರ ಹೋರಾಟಕ್ಕೆ ಪ್ರೇರಣೆಯಾದವು, ಮುಂದಿನ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾದವು. ಅವರ ತ್ಯಾಗ ಬಲಿದಾನಗಳು, ಆ ಹುತಾತ್ಮ ಮಣ್ಣಿನ ಗುಣ ನಮ್ಮಲ್ಲಿ ಒಂದು ಉಕ್ಕಿ ಬರ್ತದೆ, ನಾವು ಮುಂದಿನ ಸ್ವತಂತ್ರ ಹೋರಾಟಕ್ಕೆ ಪ್ರೇರಣೆ ಆದೆವು ಅನ್ನುವಂತ ಮಾತನ್ನು ಹೇಳಿ ಇಲ್ಲಿಗೆ ಈ ಕ್ಲಾಸ್ ಅನ್ನು ನಾನು ಮುಗಿಸ್ತಾ ಇದ್ದೇನೆ. ಇಲ್ಲಿಗೆ ಹದಿನೆಂಟುನೂರ ಐವತ್ತೇಳರ ದಂಗೆಯೂ ಕೂಡ ಕಂಪ್ಲೀಟ್ ಆಯ್ತು. ಹದಿನೆಂಟು ನೂರ ಐವತ್ತೇಳರ ದಂಗೆ ಇವತ್ತು ಕಂಪ್ಲೀಟ್ ಆಗ್ತದ. ನಾಳೆ ನಾವು ಮತ್ತೆ ಪ್ರಾರಂಭ ಮಾಡೋಣ. ಏನ್ ಪ್ರಾರಂಭ ಅಂದ್ರೆ ನಾಳೆ ಭಾರತದ ರಾಷ್ಟ್ರೀಯ ಹೋರಾಟವನ್ನು ನೋಡೋಣ, ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್.